Hi all, welcome back to Varnika Raj Kannada vlogs. ನಾನು ಇವತ್ತು ಬೆಳಗ್ಗೆ ತಿಂಡಿಯೆಲ್ಲ ಮುಗಿಸಿ ಕೂತಿದ್ದೆ. ಸೋಲಾರಿಂದ ಯಾಕೋ ಟೂ ತ್ರೀ ಡೇಸಿಂದ ಬಿಸಿನೀರು ಬರ್ತಾ ಇರಲಿಲ್ಲ. ಸೊ ಹಾಗಾಗಿ ಸರ್ವಿಸ್ ಅವ್ರಿಗೆ ಫೋನ್ ಮಾಡಿ ಕರೆದಿದ್ದಕ್ಕೆ ಇವತ್ತು ಬಂದು ಸರ್ವಿಸ್ ಮಾಡಿಕೊಡ್ತಾ ಇದ್ದಾರೆ. ನಮ್ಮೂರ್ದು ತುಂಬ ಹಾರ್ಡ್ ವಾಟರ್ ಆಗಿರೋದ್ರಿಂದ ತುಂಬ ಸ್ಟೈನ್ಸ್ ಎಲ್ಲ ಹಾಗೆ ಸ್ಟಕ್ ಆಗಿಬಿಟ್ಟಿದೆ ಅದರೊಳಗೆ. ಸೊ ಹಾಗಾಗಿ ಒಂದೊಂದೇ ಪೈಪ್ನ ರಿಮೂವ್ ಮಾಡ್ತಾ ಅದನ್ನು ಕ್ಲೀನ್ ಮಾಡಿಕೊಡ್ತಾ ಇದ್ದಾರೆ. ಆ್ಯಕ್ಚುಲಿ ಸಿಕ್ಸ್ ಮಂತ್ಸ್ಗೆ ಒನ್ಸ್ ನಾವು ಕ್ಲೀನ್ ಮಾಡಿಸ್ತಾ ಇದ್ವಿ, ಬಟ್ ಈ ಟೈಮ್ ಯಾಕೋ ತುಂಬ ಗ್ಯಾಪ್ ಆಗೋಯಿತು. ಸೊ ಹಾಗಾಗಿ ಒನ್ ಇಯರ್ ಆಗೋಯಿತು ನಾವು ಕ್ಲೀನ್ ಮಾಡಿಸಿ. ಸೊ ತುಂಬಾ ಸ್ಟೈನ್ಸ್ ಉಳ್ಕೊಬಿಟ್ಟಿದೆ. ಸೊ ಸರ್ವಿಸ್ ಮಾಡೋದು ತುಂಬ ಈಸಿ ಅಂದ್ಕೊಬಿಟ್ಟಿರ್ತೀವಿ, ಬಟ್ ಬಹಳ ಟೈಮ್ ಹಿಡಿಯುತ್ತೆ. ಇದು ಒಂದೊಂದೇ ಪೈಪ್ನ ತೊಗೊಂಡು ನೀಟಾಗಿ ಬಿಚ್ಚಿ ಅದಕ್ಕೆ ಆ್ಯಸಿಡ್ ಎಲ್ಲ ಹಾಕಿ ಸ್ವಲ್ಪ ಕ್ಲೀನ್ ಮಾಡಿಕೊಡ್ತಾಯಿದ್ರು. ತುಂಬ ನೀಟಾಗಿ ಮಾಡಿಕೊಟ್ರು, ನಮಗಂತೂ ತುಂಬಾ ಸ್ಯಾಟಿಸ್ಫ್ಯಾಕ್ಷನ್ ಆಯಿತು. ಇದೆಲ್ಲ ನೋಡ್ತಾ ಇದ್ದರೆ ನಮ್ಮ ಆಗಿನ ಕಾಲದ ಅಂಡೆ ಒಲೆನೇ ಚೆನ್ನಾಗಿತ್ತು. ಯಾಕಂದರೆ ಹೇರ್ ಫಾಲ್ ಆಗ್ತಾ ಇರಲಿಲ್ಲ, ಡ್ಯಾಂಡ್ರಫ್ ಆಗ್ತಾ ಇರಲಿಲ್ಲ, ಯಾವ ತೊಂದರೆನೂ ಆಗ್ತಾ ಇರಲಿಲ್ಲ. ಸೋಲಾರ್ ಮತ್ತು ಗ್ಯಾಸ್ ಗೀಸರ್ ಬಳಸೋದ್ರಿಂದ ನನಗಂತೂ ತುಂಬಾ ಹೇರ್ ಫಾಲ್ ಸ್ಟಾರ್ಟ್ ಆಗಿಬಿಡ್ತು. ಒಂದು ಟೆನ್ ಇಯರ್ಸಿಂದ ನಾವು ಇದನ್ನು ಬಳಸ್ತಾ ಇದ್ದೀವಿ. ಮುಂಚೆ ಎಲ್ಲ ನಾನು ಸ್ಕೂಲ್ಗೆ ಹೋಗಬೇಕಾದ್ರೆ, ಕಾಲೇಜ್ಗೆ ಹೋಗಬೇಕಾದ್ರೆಲ್ಲ ಅಂಡೆ ಒಲೆಯಿಂದನೇ ಸ್ನಾನ ಮಾಡ್ಕೊಂಡು ಹೋಗ್ತಾಯಿದ್ದೆ. ಸೊ ಆವಾಗ ಕೂದಲು ತುಂಬ ದಟ್ಟವಾಗಿತ್ತು. ಇವಾಗಂತೂ ತುಂಬ ಉದುರೋಗಿ ತುಂಬ ತೆಳ್ಳು ತೆಳು ಆಗಿಬಿಟ್ಟಿದೆ ಕೂದಲು. ಸೊ ಇವರು ಇದಕ್ಕೆ ಈ ಪೈಪ್ಗಳಿಗೆಲ್ಲ ಆ್ಯಸಿಡ್ ಹಾಕಿ ಸ್ಟೈನ್ಸ್ನ ರಿಮೂವ್ ಮಾಡ್ತಾ ಇದ್ದಾರೆ. ಸೊ ಈ ಹೇರ್ ಫಾಲ್ ಕಂಟ್ರೋಲ್ಗೆಲ್ಲ ನಾವು ಇವಾಗ ಅಂಡೆ ಒಲೆ ಹಾಕ್ಸ್ಬೇಕು ಅಂತ ಪ್ಲ್ಯಾನ್ ಮಾಡ್ಕೋತಾ ಇದ್ದೀವಿ. ತುಂಬ ಕೇರ್ಫುಲ್ಲಾಗಿ ಕೆಲಸ ಮಾಡಬೇಕು, ಯಾಕೆಂದರೆ ಅದು ಗ್ಲಾಸ್ ಆಗಿರೋದ್ರಿಂದ ಒಂದು ಪೈಪ್ ಏನಾದರೂ ಡ್ಯಾಮೇಜ್ ಆದರೆ ಎಂಟು ನೂರು ರೂಪಾಯಿ ಲಾಸ್ ಆಗುತ್ತೆ. ಅವ್ರಿಗಾದರೂ ಆಯಿತು, ನಮಗಾದರೂ ಆಯಿತು, ಯಾರಿಗಾದರೂ ಲಾಸೇ ಅಲ್ವಾ. ಸೊ ಹಾಗಾಗಿ ಆ್ಯಸಿಡ್ ಯೂಸ್ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಕೇರ್ಫುಲ್ಲಾಗಿರೋದು ಒಳ್ಳೆಯದು. ಯಾವುದೇ ಕೆಲಸ ಆಗಿರ್ಬೋದು, ಅದು ಅವರಿಗೆ ಹೆಚ್ಚೇ ಅಲ್ವಾ. ಸೊ ಆ್ಯಸಿಡ್ ಯೂಸ್ ಮಾಡ್ತಾ ಇರೋದ್ರಿಂದ ಸ್ಟೇನ್ಸ್ ಎಲ್ಲ ತುಂಬ ನೀಟಾಗಿ ಕ್ಲೀನ್ ಆಗ್ತಾ ಇದೆ. ನೋಡ್ತಾ ಇರ್ಬೋದು ಸ್ಟೇನ್ಸ್ ಎಲ್ಲ ಯಾವ ರೀತಿ ರಿಮೂವ್ ಆಗ್ತಾ ಇದೆ ಅಂತ. ಸೊ ಆ್ಯಸಿಡ್ ಇಲ್ಲದೆ ಹಾಗೆ ರಿಮೂವ್ ಮಾಡಿದ್ರೆ ತುಂಬಾ ಪೈಪ್ ಹೇಗಿದೆ ಹಾಗೇ ಬಂದ್ಬಿಡುತ್ತೆ. ಸೊ ಇವರು ಆ್ಯಸಿಡ್ ಯೂಸ್ ಮಾಡ್ತಿರೋದ್ರಿಂದ ಅದು ನೀರು ಮುಖಾಂತರನೇ ಹೋಗ್ತಾ ಇದೆ. ಯಾವುದೇ ಕೆಲಸ ಆದರೂ ಅಷ್ಟೇ ನೀಟಾಗಿ ಮಾಡಿದ್ರೆ ನಮಗೆ ಬಹಳ ಖುಷಿ ಆಗುತ್ತೆ. ಎಲ್ಲ ಪೈಪ್ಗಳಿಂದ ಸ್ಟೈನ್ಸ್ ಎಲ್ಲ ರಿಮೂವ್ ಮಾಡಾದಮೇಲೆ ಅದನ್ನು ಫಿಕ್ಸ್ ಮಾಡ್ತಾ ಇದ್ದಾರೆ.
ಫಿಕ್ಸ್ ಮಾಡಿ ಆದಮೇಲೆ ನಮಗೆಲ್ಲ ನೀಟಾಗಿ ಸರ್ವಿಸ್ ಮಾಡಿಕೊಟ್ರು. ಮತ್ತು ಸೈಡಲ್ಲಿ ಒಂದು ಚಿಕ್ಕ ಬಾಕ್ಸ್ ಇತ್ತು, ಅದರಲ್ಲೂ ಕೂಡ ಸ್ಟೈನ್ಸ್ ತುಂಬ ಉಳ್ಕೊಂಡಿತ್ತು. ಸೊ ಕ್ಲೀನ್ ಮಾಡಿಕೊಡ್ತಾ ಇದ್ದಾರೆ. ಇವತ್ತು Flipkart ಒಂದು ತ್ರೀ ಪ್ರಾಡಕ್ಟ್ಸ್ನ ತರಿಸ್ಕೊಂಡಿದ್ದೆ. ಇದರಲ್ಲಿ ಫಸ್ಟ್ ಒನ್ ನಾನು ಕೇಕ್ ಮೌಲ್ಡ್ನ ತರಿಸ್ಕೊಂಡೆ. ಇದರಲ್ಲಿ ಫೋರ್ ಡಿಫ್ರೆಂಟ್ ಶೇಪ್ಸ್ ಬರುತ್ತೆ. ಎಲ್ಲದು ತ್ರೀ ಪೀಸಸ್ ಆಗಿ ಬರುತ್ತೆ. ಒಂದು ಹಾರ್ಟ್ ಶೇಪ್, ಇನ್ನೊಂದು ಸ್ಟಾರ್, ಇನ್ನೊಂದು ರೌಂಡ್ ಮತ್ತು ಒಂದು ಫ್ಲವರ್ ಶೇಪಲ್ಲಿ ಬಂದಿದೆ. ನೋಡ್ತಾ ಇರ್ಬೋದು ನಾವಿಲ್ಲಿ ಈ ಮೋಲ್ಡ್ಸ್ನ ನಾವು ಕೇಕ್ ಮಾಡಲಿಕ್ಕಾಗಿರ್ಬೋದು, ಬಿಸ್ಕೆಟ್ಸ್ ಮಾಡೋಕ್ಕಾದ್ರೂ ಯೂಸ್ ಮಾಡ್ಬೋದು. ನೆಕ್ಸ್ಟ್ ಪ್ರಾಡಕ್ಟ್ ಬಂದು ನಾನು ಚಪಾತಿ ರೋಲಿಂಗ್ ಮ್ಯಾಟ್ನ ತರಿಸ್ಕೊಂಡಿದ್ದೀನಿ. ಕ್ವಾಲಿಟಿ ಚೆನ್ನಾಗಿದೆ, ಬಟ್ ಇದು ಪಿಂಕ್ ಕಲರ್ ಬಂದಿದೆ, ನಾನು ಬ್ಲೂ ಬುಕ್ ಮಾಡಿದ್ದೆ. ಚಪಾತಿ ರೋಲಿಂಗ್ ಮ್ಯಾಟ್ ತುಂಬ ಇಷ್ಟ ಆಯಿತು. ಮತ್ತು ನೆಕ್ಸ್ಟ್ ಪ್ರಾಡಕ್ಟ್ ನಾನು ಕಿಚನ್ ರ್ಯಾಕ್ ತರಿಸ್ಕೊಂಡಿದ್ದೀನಿ. ಇದು ಟೂ ಸ್ಟೆಪ್ಸಲ್ಲಿ ಬರುತ್ತೆ. ತುಂಬ ಸಿಂಪಲ್ಲಾಗಿ ಚೆನ್ನಾಗಿದೆ ಈ ರ್ಯಾಕ್. ಸೊ ಹಾಗಾಗಿ ನಾನು ಇದನ್ನು ತರಿಸ್ಕೊಂಡೆ. ಕ್ವಾಲಿಟಿ ಅಂತೂ ತುಂಬ ಚೆನ್ನಾಗಿದೆ, ನನಗಂತೂ ಇಷ್ಟ ಆಯಿತು. ಸೊ ಪ್ರಾಡಕ್ಟ್ ಗಟ್ಟಿ ಇದೆ, ಬಾಳಿಕೆ ಬರುತ್ತೆ ಚೆನ್ನಾಗಿ. ನನಗಂತೂ ಈ ತ್ರೀ ಪ್ರಾಡಕ್ಟ್ಸ್ ತುಂಬಾ ಇಷ್ಟ ಆಯಿತು. ನಿಮಗೇನಾದರೂ ಬೇಕು ಅಂದರೆ ಕಮೆಂಟ್ ಸೆಕ್ಷನಲ್ಲಿ ಲಿಂಕ್ ಅಂತ ಕಮೆಂಟ್ ಮಾಡಿ. Thank you for watching. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ.